ಭಾರತದ ರಜಗಣಾದ ರಜಗಳಾದ ನಾವು ನಾವು ಭಾರತದ ರಜಗಣಾದ ರಜಗಣಾದ ನಾವು ನಾವು ಆರತ ಭಲುವಂತ ಭಲುವಂತ ಸಾರ್ವಭೌಮ भारत भारत वनवन्तु जातीत जातीत प्रजासत्तात्मका प्रजासत्तात्मका ఆర్థిక ఆర్థిక రాజకీయ రాజకీయ న్యాయను న్యాయను విచార అభివ్యక్తి విచార అభివ్యక్తి అంబికే ధర్మత్తు అంబికే ధర్మ తంత్రు తంత్రు దా ಸಭೆಯಲ್ಲಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ ನೂರ ಹತ್ತೊಂಬತ್ನೂರ ನಲವತ್ತೊಂಬತ್ತಾರ ನವೆಂಬರ್ ತಿಂಗಳ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನ ದಿನ ಈ ಸಂವಿಧಾನವನ್ನು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ನಮಗೆ ಿಕೊಂಡು ಅಂಗೀಕರಿಸಿ ಅಂಗೀಕರಿಸಿ ಶಾಸನವಾಗಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ ಬೆಡ್ ಬಟನ್ ನ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ ಆಮೇಲೆ ಮಾತ್ರ ಮರಿಬಿಡಿ